ಸುಮಾರು ಜನಕ್ಕೆ ಅನಿಸುತ್ತೆ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನಮಗೆ ಹೆಲ್ಪ್ ಮಾಡಲಿ, ಮನೆ ಕೆಲಸದಲ್ಲಿ ನಮ್ಮ ಕೆಲಸಗಳನ್ನ ಸ್ವಲ್ಪ ಶೇರ್ ಮಾಡಲಿ ಅಂತ ಸುಮಾರು ಜನಕ್ಕೆ ಅನಿಸುತ್ತೆ. ಅದು 100% ತಪ್ಪೇನೂ ಇಲ್ಲ. ಏಕೆಂದರೆ ನಮಗೂ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಜೊತೆಗೆ ನಮ್ಮ ಬಾಂಡಿಂಗ್ ಚೆನ್ನಾಗಾಗತ್ತೆ. ಈಗ ಕ್ವೆಶನ್ ಏನು ಅಂದರೆ, ಸುಮಾರು ಜನದ ಮನೆಯಲ್ಲಿ ಮಕ್ಕಳು ಮತ್ತು ಮೇಯ್ನಾಗಿ ಹಸ್ಬೆಂಡು ಕೆಲಸ ಮಾಡೋಕ್ಕೆ ಒಪ್ಪಲ್ಲ. ಅವರಿಗೆ ಹೇಗೆ ಕನ್ವಿನ್ಸ್ ಮಾಡೋದು ಅಂದರೆ, Husband ಕೈಲಿ ಹೇಗೆ ಕೆಲಸ ಮಾಡೋಕ್ಕೆ ಒಪ್ಸೋದು ಅಂದರೆ, ಓನ್ಲಿ ಒನ್ ಥಿಂಗ್ ಆಯಿತಾ, ನಾವು ಯಾವ ರೀತಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಸುಮಾರು ಜನ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ ಅಂದರೆ, ಆ ಸ್ಟ್ರೆಸ್ಸಲ್ಲಿ ಕಿರ್ಚಾಡ್ಬಿಡ್ತೀವಿ, ನೀವು ನನಗೇನು ಹೆಲ್ಪೇ ಮಾಡಲ್ಲ, ನಿಮಗೂ ಜವಾಬ್ದಾರಿ ಇಲ್ವಾ, ಹಾಗೆ ಹೀಗೆ ಅಂದ್ಕೊಂಡು. ಅಲ್ಲಿ ಒಂದೇನು ಅಂದರೆ ಆ ಬಾಂಡಿಂಗೂ ಬ್ರೇಕ್ ಆಗುತ್ತೆ. ಇನ್ನೊಂದು, ಯೂಶ್ವಲಿ ಹಸ್ಬೆಂಡ್ಸಿಗೆ ಅನಿಸುತ್ತೆ, ನಾನು ಏನಕ್ಕೆ ಮಾಡಬೇಕು ಇವಳ ಕೆಲಸಗಳನ್ನ, ನಂದೇ ನನಗಿರುತ್ತೆ, ಇವಳಿಗೇನಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋ ಆ್ಯಟಿಟ್ಯೂಡ್ ಬಂದ್ಬಿಡುತ್ತೆ. ಸೊ ಅದಕ್ಕೆ ನಮ್ಮ ಇಂಟೆನ್ಷನ್ ಏನು ಅಂದರೆ, ನಾವು ರಿಕ್ವೆಸ್ಟ್ ಮಾಡ್ಕೋಬೇಕು. ಆಮೇಲೆ ಪ್ಲೀಸ್ ನೀವು ಸ್ವಲ್ಪ ಕೈ ಹಾಕಿದ್ರೆ ನಂಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ನೀವಿಷ್ಟು ಮಾಡಿಕೊಡಿ ಸಾಕು, ಈ ಥರ ನಾವು ಕೇಳೋ ರೀತಿಯೂ ಮ್ಯಾಟ್ರಾಗುತ್ತೆ. ನಾವು ಕೇಳೋ ಟೋನು ಮತ್ತು ಯೂಸ್ ಮಾಡೋ ವರ್ಡ್ಸು. ಮಕ್ಳಿಗೂ ಅಷ್ಟೇ, ನೀವು ಇಷ್ಟೆಲ್ಲ ಮುಗಿಸ್ಕೊಂಡು ಇಷ್ಟೆಲ್ಲ ಓದಿ ಸ್ವಲ್ಪ ಒಂದು 5-10 ಮಿನಿಟ್ಸ್ ಬ್ರೇಕ್ ತೊಗೊಂಡಾಗ ಇಷ್ಟು ಪಾತ್ರೆಗಳನ್ನ ಜೋಡಿಸ್ಕೊಡಿ, ಇದಿಷ್ಟೇ ಇಷ್ಟು ಸ್ವಲ್ಪ ನನಗೆ ಕಸ ಗುಡಿಸ್ಕೊಟ್ರೆ ನನಗೂ ಹೆಲ್ಪ್ ಆಗುತ್ತೆ ಅಲ್ವಾ, ಅಮ್ಮನಿಗೂ ಸುಸ್ತಾಗಿರುತ್ತೆ ಅಲ್ವಾ ಅಂತ ಹೇಳ್ಬೋದು. ಮತ್ತು ಏನಾದ್ರು ವರ್ಕಿಂಗ್ ವಿಮೆನ್ ಇದ್ದಾರೆ ಅಂದರೆ ಕೂತ್ಕೊಂಡು ಪಾರ್ಟ್ನರ್ ಜೊತೆ, ನನಗೆ ಬೆಳಗ್ಗೆಯಿಂದ ಸಿಕ್ಕಾಬಟ್ಟೆ ಕೆಲಸ ಇತ್ತು, ನನಗೆ ಗೊತ್ತು ನಿಮಗೂ ತುಂಬ ಸ್ಟ್ರೈನ್ ಆಗಿರುತ್ತೆ ಅಂತ, ಸ್ವಲ್ಪ ನನಗೆ ಹೆಲ್ಪ್ ಮಾಡಿಕೊಟ್ರೆ ನನ್ನ ಕೆಲಸ ಎಲ್ಲ ಬೇಗ ಮುಗ್ದೋಗುತ್ತೆ ಅಂತ ಸ್ವಲ್ಪ ರಿಕ್ವೆಸ್ಟ್ ಥರ ಮಾತಾಡಿಕೊಂಡ್ರೆ ನಮ್ಮ ಕೆಲಸ ಆಗುತ್ತೆ. ನಾವು ಈಗೋಯಿಂದ ಒಂದು ತಲೇಲಿ ಇಟ್ಕೊಳ್ಳಿ, ನಮ್ಮ ತಲೇಲಿ ಈಗೋ ಇರಬಾರ್ದು. ನಾನು ಮಾತ್ರ ಮಾಡ್ತೀನಿ ಕೆಲಸ, ಅವ್ರು ಏನೂ ಮಾಡ್ತಾಯಿಲ್ಲ, ಇದು ನನ್ನ ಡ್ಯೂಟಿನ, ಈ ಥರ ಆ್ಯಟಿಟ್ಯೂಡಿಂದ ನೀವು ಕೇಳ್ಕೊತ ಹೋದರೆ ಅದು ಪ್ಯಾಚಪ್ ಆಗಲ್ಲ, ಅದನ್ನು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ಅದಕ್ಕೆ ನಮ್ಮ ಇಂಟೆನ್ಷನ್ ಏನು ಅಂದರೆ, ಜೆನ್ಯೂನಾಗಿ ನಮಗೆ ಹೆಲ್ಪ್ ಬೇಕು. ಈಗೋಯಿಂದ ಕೇಳೋಕ್ಕೆ ಹೋಗಬೇಡಿ, ನಾನು ಮಾಡ್ತಾಯಿದ್ದೀನಿ ಅವರು ಮಾಡಲಿ, ಹೊಟ್ಟೆ ಕಿಚ್ಚಿಂದ ಕೇಳೋಕ್ಕೆ ಹೋಗಬೇಡಿ, ಅವ್ರು ಕಾಲ ಮೇಲೆ ಕಾಲು ಹಾಕ್ಕೊಂಡಿದ್ದಾರೆ ಆ ಥರ ಇಂದ ಕೇಳೋಕ್ಕೆ ಹೋಗಬೇಡಿ. ನಮಗೆ ಒಂದು ಹೆಲ್ಪ್ ಬೇಕು, ಅದು ಜೆನ್ಯೂನಾಗಿ ಬೇಕು. ಸೊ ಅದಕ್ಕೆ ಯೂಸ್ ಮಾಡುವಂಥ ವರ್ಡ್ಸು ಮತ್ತು ಟೋನು ಒಂದು ರಿಕ್ವೆಸ್ಟ್ ರೀತಿಯಲ್ಲಿ ಕೇಳಿದ್ರೆ ಅವರು ಒಪ್ಕೊಳ್ಳೋಂಥ ಚಾನ್ಸಸ್ ತುಂಬ ಜಾಸ್ತಿ. ಒಪ್ಕೊಂಡೇ ಒಪ್ಕೋತಾರೆ ಅಂತ ಅಲ್ಲ, ಕೆಲವರು ಎಷ್ಟೇ ಹೇಳಿದ್ರೂ ಒಪ್ಕೊಳ್ಳೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಬಟ್ ಈ ರೀತಿ ಕೇಳಿದ್ರೆ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ನೀವು ಈಗೋಯಿಂದ ಸ್ವಲ್ಪ ಹಾರ್ಶ್ ಧ್ವನಿಯಿಂದ ಮಾತಾಡಿದ್ರೆ ಅವರು ಒಪ್ಕೊಳ್ಳೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ನಿಮ್ಗೇನು ಅನಿಸುತ್ತೆ? ಜೆನ್ಯೂನಾಗಿ ನಿಮಗೆ ಹೆಲ್ಪ್ ಬೇಕು ಅಂದರೆ ಸೊ ಈ ರೀತಿ ರಿಕ್ವೆಸ್ಟಾಗಿ ಕೇಳಿ ನೋಡಿ.